ಲಕ್ಷ್ಮೇಶ್ವರ ತಾಲೂಕಿನ ಕುಂದ್ರಳ್ಳಿ ಗ್ರಾಮದಲ್ಲಿ ಮಾಜಿ ಶಾಸಕರಾದ ರಾಮಣ್ಣ ಲಮಾಣಿ ಅವರು ಮಾತನಾಡಿ, ನಾನು ಕ್ಷೇತ್ರದ ಜನತೆಯ ಪ್ರೀತಿ ಗಳಿಸಿದ್ದೇನೆ. ಕ್ಷೇತ್ರದ ಜನತೆಯ ಆಶೀರ್ವಾದ ಎಂದಿಗೂ ನನ್ನ ಮೇಲಿರುತ್ತೆ. ನಾನು ನನ್ನ ಎರಡು ಅವಧಿಯ ಆಡಳಿತದಲ್ಲಿ ಕ್ಷೇತ್ರಕ್ಕೆ ನನ್ನದೇ ಆದ ಕೊಡುಗೆ ಕೊಟ್ಟಿದ್ದೇನೆ. ನಾನು ಮಾಡಿದ ಅಭಿವೃದ್ಧಿ ಕಾರ್ಯಗಳು ಇನ್ನೂ ಜನರ ಮನಸ್ಸಿನಲ್ಲಿದೆ. ಶಿರಹಟ್ಟಿ ಕ್ಷೇತ್ರಕ್ಕೆ ನನ್ನದೇ ಆದ ಕೊಡುಗೆ ಕೊಟ್ಟಿದ್ದೇನೆ. ಶಿರಹಟ್ಟಿ ಕ್ಷೇತ್ರದ ಜನತೆ ನನ್ನನ್ನು ಮತ್ತೊಮ್ಮೆ ಶಾಸಕನನ್ನಾಗಿ ಮಾಡುತ್ತಾರೆ ಎನ್ನುವ ಭರವಸೆ ನನಗಿದೆ. ಮುಂಬರುವ ಚುನಾವಣೆಯಲ್ಲಿ ಮತ್ತೊಮ್ಮೆ ಕ್ಷೇತ್ರದ ಶಾಸಕ ನಾನೇ ಎಂದು ಭವಿಷ್ಯ ನುಡಿದರು.
ನಮ್ಮ ಅವಧಿ ಒಳಗೆ ಸಂಪೂರ್ಣ ನಾವು ಎಲ್ಲ ಮೂರು ತಾಲೂಕು, ಮುಂಡ್ರಿಗಿ ಮತ್ತು ಶಿರಹಟ್ಟಿ, ಲಕ್ಷ್ಮೇಶ್ವರ ಮೂರು ತಾಲೂಕು ರಸ್ತೆಗಳ ಅಭಿವೃದ್ಧಿ ಮಾಡೀವಿ. ರೈತರ ರಸ್ತೆಗಳ, ರೈತರು ಹೋಗಲಿಕ್ಕೆ ಬಹುಶಃ ಎಲ್ಲ ರಸ್ತೆ, ರೈತರ ರಸ್ತೆಗಳನ್ನು ಅಭಿವೃದ್ಧಿ ಮಾಡೀನಿ. ಅದರ ಜೊತೆಗೆ ತಾಲೂಕಿನಲ್ಲಿ ಭಾಳಷ್ಟು ಸೇತುವೆ, ಹಳ್ಳಗಳಲ್ಲಿ ಸೇತುವೆಗಳ ತೊಂದರೆ ಇದ್ದವು. ಸಾಧಾರಣ 13ರಿಂದ 14 ಸೇತುವೆಗಳನ್ನು ನಿರ್ಮಾಣ ಮಾಡೀನಿ ನನ್ನ ಅವಧಿ ಒಳಗೆ. ಆ ದಿಸೆ ಒಳಗೆ ಕಕ್ಕೂರು ತಾಂಡೆ, ನಾಗರಹಳ್ಳಿ, ಅಲ್ಲಿ ನಾಲ್ಕು ಹಳ್ಳಿಗೆ ಸಾಧಾರಣ 5 ಕೋಟಿ ವೆಚ್ಚದಾಗ ರೈತರ ಹೊಲವರಿಗೆ ಆ ಹೊಳೆಯಿಂದ ನೀರು ತಂದು ಆ ಯೋಜನೆ ಕೂಡ ನಾನು ಜಾರಿಗೆ ಮಾಡೀನಿ. ಈಗಾಗಲೇ ಎಲ್ಲ ರೈತರು ನೀರಾವರಿ ಮಾಡ್ಕೊತಾ ಇದ್ದಾರೆ. ಇಲ್ಲಿ 140 ಕೋಟಿದು ಈಗಾಗಲೇ ನಾನು ರಾಮಕೃಷ್ಣ ಇದ್ದ ಅವಧಿ ಒಳಗೆ ಅದು ಈಗಾಗಲೇ ಇದಾಗಿ ನನ್ನ ಅವಧಿ ಒಳಗೆ ಪ್ರಾರಂಭ ಆಯಿತು.
ಮಾಡಬೇಕನ್ನೋ ಒಂದು ಅನುದಾನ ಸವಾಲು.
ಪ್ರಾರಂಭ ಆಗಿ 5 ವರ್ಷದ ಅವಧಿ ಒಳಗೆ ಇನ್ನೂ ಒಂದು ಕೆಲವು 20% ಕಾಮಗಾರಿ ಉಳ್ದದ. ಅದು
ಕೆರೆ ತುಂಬಿಸುವ ಯೋಜನೆ.
ಕೆರೆ ತುಂಬಿಸೋದು. ಆ 20% ಈಗಾಗಲೇ 2 ವರ್ಷ ಆಯ್ತು. ಆ ಕಾಮಗಾರಿ ಮುಗಿದು ಹಳೆ ಮಾತಾಗಬೇಕಾಗಿತ್ತು ಇಷ್ಟೊತ್ತಿಗೆ. ಆ ಅಧಿಕಾರಿಗಳು ಯಾಕೆ ಇಲ್ಲಿವರೆಗೂ ನಿರ್ಲಕ್ಷ್ಯ ಮಾಡ್ಯಾರೋ, ಅದು ಯಾವ ಕಾರಣಕ್ಕೆ ಮಾಡ್ಯಾರ ಅನ್ನೋದು ಗೊತ್ತಿಲ್ಲ. ಈಗ ಇರುವಂಥ MLA ಅದನ್ನು ಎಲ್ಲ ಅಧಿಕಾರಿಗಳನ್ನ ಕರೆದು ಈ ಕೆರೆ ತುಂಬಿಸುವಂಥ ಯೋಜನೆ ಎಲ್ಲ ಗ್ರಾಮಗಳ ರೈತರಿಗೆ ಅನುಕೂಲ ಆಗುವಂಥದ್ದು. ಇದು ಸಾಧಾರಣ 5 ವರ್ಷದಿಂದ ಕಾಮಗಾರಿನ ಇವರು ಓಸಿನನ್ನು ಕಾಂಟ್ರಾಕ್ಟ್ ಮಾಡ್ಕೊತ ಬಂದಾನ. ಇಲ್ಲಿ ಈಗ ಯಾಕೆ ಕೆಲಸ ಬಂದ್ ಮಾಡ್ಯಾನ ಅಂತೇಳಿ ಅಧಿಕಾರಿಗಳನ್ನ ಕರೆದು ಈಗ ಇದ್ದ MLA ಅದನ್ನು ಮಾಡಬೇಕು.
ಈ ಒಂದು 20 ಕೆರೆಗಳನ್ನು ತುಂಬಿಸುವ ಒಂದು ಯೋಜನೆ.
ಹಾಂ, ಎಲ್ಲ ಕೆಲಸ ಪ್ರಾರಂಭ ಆಗಿದೆ. ಸ್ವಲ್ಪ ಸ್ವಲ್ಪ ಈಗ ಕಾಲು ಭಾಗ ಉಳಿದಿದೆ, ಒಂದು 20% ಕೆಲಸ ಉಳಿದಿದೆ. 20% ಇಲ್ಲಿ 10% ಕೆಲಸ ಉಳಿದಿದೆ. ಎಲ್ಲ ಮುಗಿಯೋ ಹಂತದಾಗ ಅದಾವು. ಅದಕ್ಕೆ ಆ ಅಧಿಕಾರಿಗಳನ್ನು ಕರೆಸ್ಬೇಕು, ಸಂಬಂಧಪಟ್ಟ ಅಧಿಕಾರಿಗಳು ಮತ್ತು ಈಗಿರುವಂಥ MLA ಆ ಅಧಿಕಾರಿಗಳನ್ನು ಕರೆಸುವಂಥ ಕೆಲಸ ಮಾಡೋದು ಯಾರು? ನಾವು ಈಗ ಮಾಜಿ MLA ಆಗೀವಿ, ಮಾಡೋಕೆ ಬರೋಂಗಿಲ್ಲ. ಈಗ ಇದ್ದ ಮೇಲೆ ಕರೆದವನ್ನ ಕೆಲಸ ದುರಸ್ತಿ ಮಾಡಿ ಬೇಗ ಮುಗಿಸ್ರಿ ಅಂತ ಹೇಳ್ಬೇಕು ಅದನ್ನು. ಅದು ಇಲ್ದನ 20 ವರ್ಷದಿಂದ ಯಾವ ಅಭಿವೃದ್ಧಿ ಆಗಿಲ್ಲ ಅಂತ 2 ವರ್ಷದಾಗ ಬಂದು ಈ MLA ಏನು ಅಭಿವೃದ್ಧಿ ಮಾಡಿ ತೋರಿಸ್ಬೇಕಲ್ಲ. 25 ಲಕ್ಷ ರೂಪಾಯಿ ವೆಚ್ಚದಾಗ ಆ ದ್ವಾರಬಾಗಿಲ ನಿರ್ಮಾಣ ಮಾಡಿಕೊಟ್ಟೀನಿ. ಅದರ ಜೊತೆಗೆ ಇನ್ನೂ ಅನೇಕ ದೇವಸ್ಥಾನ ಸಾಸಲ್ವಾಡದೊಳಗೆ ಅವರು ಅಲ್ಲೆಲ್ಲ ನಮ್ಮ ಪಂಚಮಸಾಲಿ ಸಮಾಜದ ನಾಯಕರು ಭಾಳಷ್ಟು ನನ್ನ ಮ್ಯಾಗ ಪ್ರೀತಿ ಇಟ್ಟಿದ್ದರು. ಅವರು ಸ್ವಂತ ನಮ್ಮ ಇದಕ್ಕೆ ನೀನು ಕೊಡಬೇಕು 20 ಲಕ್ಷ ಅಂತ ಅಂದಾಗ ಮನೆಯಾಗಿದ್ದ ತೊಗೊಂಡೋಗಿ 20 ಲಕ್ಷ ರೂಪಾಯಿ ನಮ್ಮ ಮಹೇಶ್ ಗೌಡರು ಇರ್ಬೋದು, ಕಂಟಿಗೌಡರು ಇರ್ಬೋದು, ನಮ್ಮ ಚೆನ್ನವೀರ್ ಗೌಡರು, ಅಲ್ಲಿಂದ ನಮ್ಮ ಪ್ರಕಾಶ್ ಗೌಡ್ರ ಮನ್ಯಾಗ ಹೋಗಿ 20 ಲಕ್ಷ ರೂಪಾಯಿ ನನ್ನ ಸ್ವಂತ ರೊಕ್ಕ ಕೊಟ್ಟುವಂಥ ಯೋಜನೆನೇ ಸಂಪೂರ್ಣ ಎಲ್ಲ ಇಡೀ ತಾಲೂಕಿಗೆ ಗೊತ್ತೈತೆ. ಅದನ್ನು ಹೇಳುವಂಥದ್ದು ಏನು ಅವಶ್ಯಕತೆ ಇಲ್ಲ. ಆ ರೀತಿಯಲ್ಲಿ ನಾನು ಕೆಲಸ ಮಾಡಿದ್ದೀನಿ. ಆ ರೀತಿಯಲ್ಲಿ ಎಲ್ಲ ಕೆಲಸ ಆಗ್ಯಾವು.
ಈಗ ಏನು ಕೆರೆದು 20 ಕೆರೆಗಳು ನೆನೆಗುದಿಗೆ ಬಿದ್ದಿದೆ, ಬಿದ್ದಿದೆ.
ಆ ಕೆರೆ ತುಂಬಿಸೋ ಯೋಜನೆ, ಕೆರೆ ತುಂಬಿಸೋ ಯೋಜನೆ ಏನು ಐತಲ್ಲ, ಆ ಶೀಘ್ರಗತಿ ಒಳಗೆ ಯಾಕೆ ನಿಂತು ಕೆಲಸ ಎಲ್ಲ ಸಂಪೂರ್ಣ 90% ಕೆಲಸ ಆಗೈತಿ. ಇನ್ನು 10% ಯಾಕೆ ನಿಂತು? ಸಾಧಾರಣ ರಾಮಣ್ಣನ ಅವಧಿ ಒಳಗೆ 90% ಕೆಲಸ ಮುಗೀತು. ಈ ಅವಧಿ ಒಳಗೆ 2 ವರ್ಷ ಆದ್ರೂ ಯಾಕೆ ಆಗಿಲ್ಲ ಅನ್ನೋದು ಯಾರು ಕೇಳಬೇಕು? ಇದ್ದಂಥ ಈ ಕ್ಷೇತ್ರದ ಯಾವ ಪ್ರತಿನಿಧಿ ಅದಾರ ಅವರು ಅಧಿಕಾರಿಗಳನ್ನು ಕರೆಸಬೇಕು. ಇದು ಕೆಲಸ ಯಾಕೆ ನಿಂತೈತಿ? ಎಲ್ಲ ಕೆಲಸ ಸಂಪೂರ್ಣ ಮುಗಿದು ಈಗ 10% ಕೆಲಸ ಯಾಕೆ ನಿಂತೈತಿ ಅಂತೇಳಿ ಎಲ್ಲ ರೈತರ ಕೆರೆನ ಶೀಘ್ರದಲ್ಲಿ ತುಂಬಿಸುವಂಥ ವ್ಯವಸ್ಥೆ ಮಾಡಿಕೊಡ್ಬೇಕು. ಸಂಪೂರ್ಣ ಅಭಿವೃದ್ಧಿ ಮಾಡೀನಿ ನಾನು. ಈಗ ರಸ್ತೆಗಳೆಲ್ಲ ಡಾಂಬರೀಕರಣ ರಸ್ತೆ ಯಾವ ರಸ್ತೆ ಮಾಡಿದ್ದೆಲ್ಲ ಹೇಳಿ ನಿಮಗೆ. ಚಿಕ್ಕವಡ್ಡೆಟ್ಟಿಯಿಂದ ಹೊಸಳ್ಳಿ, ಕೊಡಕೋಳ, ಜಲ್ಲಿಗೇರಿ, ಶಿರಹಟ್ಟಿ 25 ಕೋಟಿ ರೂಪಾಯಿ ರಸ್ತೆ ಅದನ್ನು ಮಾಡಿಕೊಟ್ಟಿದ್ದೀನಿ. ಅದರ ಜೊತೆಗೆ ಈಗ ಲಕ್ಷ್ಮೇಶ್ವರಲಿಂದ ದೊಡ್ಡೂರು, ದೊಡ್ಡೂರ್ಲಿಂದ ಯಲ್ಲಾಪುರ ಅದು 19 ಕೋಟಿ ರೂಪಾಯಿ ರಸ್ತೆ, ಅದು ಡಬಲ್ ರಸ್ತೆ ಅದನ್ನು ಮಾಡಿಕೊಟ್ಟಿದ್ದೀನಿ. ಅದರ ಜೊತೆಗೆ ಈಗ ಆಡ್ರಕಟ್ಟಿಯಿಂದ ಚೆಬ್ಬಿವರೆಗೂ ಡಬಲ್ ರಸ್ತೆ ಇದು ಮಾಡಿಕೊಟ್ಟಿದ್ದೀನಿ. ಈಗ ಬಹುಶಃ ಗದಗಿನ ರಸ್ತೆ ಗಾಡಿನೂ ಇಲ್ಲೇ ಅಡ್ಡಾಡ್ತಾವೆ, ಇತ್ತಾಗ ಸುರುಣಿಗಿ ರಸ್ತೆ ಗಾಡಿನೂ ಇಲ್ಲೇ ಅಡ್ಡಾಡ್ತಾವೆ, ಅಂಥ ರೋಡ್ ಮಾಡಿಕೊಟ್ಟಿನಿ. ಅಲ್ಲಿಂದ ವರ್ವಿಯಿಂದ ತೆಗ್ಗಿನ ಬಾವನು, ನವೆ ಬಾವನು, ಹಡಗಲಿ ಬಾವನೂರು, ಬನ್ನಿಕೊಪ್ಪ ಅದು ಡಬಲ್ ರೋಡ್ ಮಾಡಿದ್ದೀನಿ. ಅದರ ಜೊತೆಗೆ ಇಲ್ಲೇ ಬೆಳ್ಳಟ್ಟಿಯಿಂದ ಕೊಂಚಿಗೇರಿ, ನಾಗರಮಡು, ಬಿಜ್ಜೂರು ಅದು ಡಬಲ್ ರೋಡು ಅದು ನಿರ್ಮಾಣ ಆಗೈತಿ. ಇಷ್ಟೆಲ್ಲ ನಾ ರಸ್ತೆಗಳ ಮಾಡೀನಿ. ಅದರ ಜೊತೆಗೆ ಸಂಪೂರ್ಣ ಬಾಲ್ಯವಸರು, ಸೂರಣಗಿ, ಸಿಗ್ಲಿ ಸಂಪೂರ್ಣ CC ರಸ್ತೆ ಒಂದೊಂದು ಊರಾಗ 5-5 ಕೋಟಿ, 6-6 ಕೋಟಿ CC ರಸ್ತೆ ಮಾಡಿಕೊಟ್ಟಿದ್ದೀನಿ. ಅದಕ್ಕೆ ನಾನು ಇನ್ನೂ ಸ್ವಲ್ಪ ದಿವಸದಾಗ ನಾ ಏನು ಅಭಿವೃದ್ಧಿ ಮಾಡೀನಿ, ಯಾವ ಊರಾಗ ಎಟ್ಟೆಟ್ಟು ಅಭಿವೃದ್ಧಿ ಮಾಡೀನಿ, ಲಿಖಿತ ನಾನು ಎಲ್ಲ ಪತ್ರಿಕಾ ಮಾಧ್ಯಮದಾಗ ನಾವು ಅದನ್ನು ಲಿಖಿತ ಉತ್ತರ ಕೊಡ್ತೀನಿ.